ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಪಾಲಕ್ ಸೊಪ್ಪು ಹೆಸರುಬೇಳೆ ಉಪಯೋಗಿಸ್ಬಿಟ್ಟು ಪಪ್ಪು ಮಾಡೋದು ತೋರಿಸ್ತಾ ಇದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ಒಂದು ಕಟ್ಟು ಪಾಲಕನ ಸೊಪ್ಪು ತಗೊಂಡಿದ್ದೀನಿ, ಹೆಸರುಬೇಳೆ 3/4 ಕಪ್ ತಗೊಂಡಿದ್ದೀನಿ, 3 ಟೊಮೆಟೊ ತಗೊಂಡಿದ್ದೀನಿ, 1.5 ಈರುಳ್ಳಿ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದೆಂಟು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಒಗ್ಗರಣೆಗೆ, ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ. ಇವಾಗ ಮಾಡೋದನ್ನು ತೋರಿಸ್ತೀನಿ. ಇವಾಗ ಸ್ಟವ್ ಹಚ್ಚುತ್ತಾ ಇದ್ದೀನಿ. ಹೆಸರುಬೇಳೆ ತೊಳೆದಿಟ್ಕೊಂಡಿದ್ದೀನಿ, ಇಷ್ಟು ನೀರು ಹಾಕಿದ್ದೀನಿ. ಇವಾಗೆಲ್ಲ ಹಾಕೋಣ ಅದರಲ್ಲಿ. ಟೊಮೆಟೊ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನು. ನಾನು ಇದಕ್ಕೆ ಸೊಪ್ಪು ಹಾಕ್ತಾಯಿಲ್ಲ, ಸೊಪ್ಪು ಸಪ್ರೇಟಾಗಿ ಬೇಯಿಸ್ಕೊಂತೀನಿ, ಉಪ್ಪನ್ನು ಆಮೇಲೆ ಹಾಕ್ತೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಸೊಪ್ಪು ಒಂದೇದ್ರಲ್ಲಿ ಬೇಯಿಸ್ಕೊಂತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ತಾಯಿದ್ದೀನಿ. ಮೂರು ವಿಷಲ್ ಆಗಬೇಕು. ಅಷ್ಟರೊಳಗೆ ಈ ಕಡೆ ಇಟ್ಕೊತ ಇದ್ದೀನಿ ಬೇರೆ ಸ್ಟವ್ ಮೇಲೆ. ಸೊಪ್ಪು ಬೇಯಿಸೋಣ. ಇವಾಗ ಸೊಪ್ಪು ಒಲೆ ಮೇಲೆ ಇಡ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ನೀರು ಹಾಕೋಣ. ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ಸೊಪ್ಪನ್ನ ಮುಚ್ತಾಯಿದ್ದೀನಿ.
ಹಸಿಮೆಣ್ಸಿನ್ಕಾಯಿ ಸೊಪ್ಪು ಬೆಂದಿದೆ. ಇವಾಗ ಆಫ್ ಮಾಡೋಣ ಸ್ಟವ್ವು. ಸಾಕು ಇಷ್ಟು ಬೆಂದರೆ. ಕುಕ್ಕರ್ ಆರಿದೆ, 3 ವಿಷಲ್ ಆಗೈತೆ. ಓಪನ್ ಮಾಡ್ತಾಯಿದ್ದೀನಿ. ಬೆಂದಿದ್ದಾವೆ ಬೇಳೆ. ಇವಾಗ ಸೊಪ್ಪು ಹಾಕೋಣ. ಇಂಥ ಕಲ್ಲಲ್ಲಿ ಮ್ಯಾಶ್ ಮಾಡಿ ಹಾಕೋಣ. ಫಸ್ಟ್ ಇದನ್ನು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಹಂಗೂ ಹೆಚ್ಚು ಹಾಕ್ಬೋದು, ಅದ್ರ ಬೇಳೆ ಜೊತೆಗೇನೆ ಒಂದು ಸ್ವಲ್ಪ ನೀಟಾಗಿ ಇದಾಗುತ್ತೆ ಅಂತ ಮ್ಯಾಶ್ ಮಾಡಿ ಹಾಕ್ತಿದ್ದೀನಿ. ಬೇಯಿಸಿ ಸೊಪ್ಪೊಳಗೆ ಹಾಕ್ತಿದ್ದೀನಿ, ಬೇಳೆ ಒಳಗೆ ಸೊಪ್ಪು ಮ್ಯಾಶ್ ಮಾಡ್ಕೊಳ್ಳೋಣ. ಸುಮ್ಮನೆ ಲೈಟಾಗಿ ಒಂದು ಸ್ವಲ್ಪ ಹಿಂಗೆ ಅಂದರೆ ಸಾಕು, ಬೆಂದಿರುತ್ತೆ ಸೊಪ್ಪು. ಇವಾಗ ಹಾಕೋಣ.
ಸ್ಟವ್ ಹಚ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೆ ಹಾಕ್ಕೋಬೋದು, ಸಾಕು. ಇಷ್ಟು ಗಟ್ಟಿಗೆ ಅಂದರೆ ಸಾಕು. ಎಷ್ಟೇ ಟೊಮಟೊ ಹಾಕಿದರೂ ಟೇಸ್ಟು ಹುಳಿ ಹಾಕದೆ, ಹುಳಿ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಹುಳಿ ಹಿಂಡ್ತಾಯಿದ್ದೀನಿ. ಉಪ್ಪು ಹಾಕಿರಲಿಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಬೆಳ್ಳುಳ್ಳಿ ಅದು ಒಗ್ಗರಣೆಗೆ ಇದನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಚೌಟು. ತುಪ್ಪದಲ್ಲೇ ಒಗ್ಗರಣೆ ಹಾಕ್ಕೋಬೋದು. ನಾನು ಅರ್ಧ ತುಪ್ಪ ಹಾಕ್ತಾಯಿದ್ದೀನಿ, 2 ಸ್ಪೂನ್ ಅಷ್ಟು. 1 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು, ಅದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಅದನ್ನು ತೋರಿಸಿಲ್ಲ, ನೀವು ಹಾಕೊಳ್ರಿ ಒಗ್ಗರಣೆ ಹಾಕ್ಬೇಕಾದ್ರೆ. ಒಂದು ಮೂರೇ ಮೂರು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇದನ್ನು ಆಪ್ಷನಲ್ಲು. ಒಣಮೆಣಸಿನ್ಕಾಯಿನೂ ಆಪ್ಷನಲ್ಲು, ನಾವು ಬೇಡ ಅಂದರೆ ಬರಂಗೆ ಬೆಳ್ಳುಳ್ಳಿ ಕರಿಬೇವು ಸೊಪ್ಪು ಒಗ್ಗರಣೆ ಹಾಕ್ಕೋಬೋದು. ಹಾಕ್ತಾಯಿದ್ದೀನಿ ಇವಾಗ ಒಗ್ಗರಣೆ ಆಗಿದೆ. ಸ್ವಲ್ಪ ಹೊತ್ತು ಒಗ್ಗರಣೆ ಆದಮೇಲೆ ಒಂದೆರಡು ನಿಮಿಷ ಹಿಂಗೆ ಬೇಯಿಸೋಣ. ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ತುಪ್ಪ ಹಾಕೊಂಡು ತಿಂದರೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಹೆಸರುಬೇಳೆ ದಾಲ್ ರೆಡಿಯಾಗಿದೆ. ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೀನಿ, ರೊಟ್ಟಿ, ಈರುಳ್ಳಿ. ಈ ದಾಲ್ ರೆಸಿಪಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.